ನಾವು ಯಾರೂ ಆಮಂತ್ರಣ ಪತ್ರಿಕೆಯನ್ನು ಮಾಡೋದಿಲ್ಲ. ಇಲ್ಲಿ ಎಲ್ಲ ಪೂಜ್ಯರು ದಯಮಾಡಿಸ್ತಾರ, ಅದ್ರ ಜೊತೆಗೆ ಎಲ್ಲ ಸದ್ಭಕ್ತರು ಬರ್ತಾರ, ತಾಯಂದರು ಬರ್ತಾರೆ. ಕಾರಣ ಏನಂತಂದ್ರೆ ಆ ಅಲ್ಲಮ ಪ್ರಭುದೇವರನ ಅದ್ಭುತವಾದಂಥ ಶಕ್ತಿ, ಆ ಶಕ್ತಿ ಎಲ್ಲರನ್ನೂ ಇಲ್ಲಿ ಕರ್ಕೊಂಬರ್ತದೆ ಅನ್ನುವಂಥದ್ದು. ಬಹುತೇಕ ಕಾರ್ಯಕ್ರಮ ಇಲ್ಲದಂಥ, ಪತ್ರಿಕೆ ಇಲ್ಲದಂಥ ಈ ಕಾರ್ಯಕ್ರಮ ಬಹುತೇಕ ಈ ನಾಡಿನೊಳಗೆ ಇದು ಒಂದೇ ಮಠ ಅಂತ ನನಗನ್ನಿಸ್ತದೆ. ಹೆಚ್ಚಾಗಿ ಜಾತ್ರೆ ಒಳಗೆ ವಾಲ್ ಪೋಸ್ಟರ್ ಮಾಡ್ತಾರ, ಬ್ಯಾನರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವುದೂ ಮಾಡ್ದೇ ಇಡೀ ಸುತ್ತಮುತ್ತಲಿನ ನೂರಾರು ಹಳ್ಳಿ ಜನ ಇಲ್ಲಿ ಬಂದು ಪ್ರಸಾದ ತೆಗೆದುಕೊಂತಾರ ಅಂದ್ರೆ ಆ ಅಲ್ಲಮ ಪ್ರಭುದೇವರ ಪ್ರಸಾದ ಶಕ್ತಿ ಅಂಥದ್ದಿರ್ಬೇಕು. ತೇರ್ದಾಳದಾಗೂ ಅಲ್ಲಮ ಪ್ರಭುದೇವರ ಪ್ರಸಾದ ಆಗ್ತದೆ, ಅಲ್ಲಿ ಪರ್ಯಾಣದಾಗ ಪ್ರಸಾದ ಹಾಕಿ ಮಾಡ್ತಂದು ಅಲ್ಲಿನೂ ಪ್ರಸಾದ ಅದ್ಭುತವಾದಂಥ ಈ ಎಲ್ಲ ಸರ್ವೇ ಸಾಮಾನ್ಯವಾಗಿ ಈ ಉತ್ತರ ಕರ್ನಾಟಕದೊಳಗೆ ಈ ಪ್ರಸಾದ ದಾಸೋಹ ಮಾಡುವಂಥ ಪರಂಪರೆ ಎಲ್ಲ ಮಠಗಳಲ್ಲಿ ಎಲ್ಲ ಊರಲ್ಲಿ ಅದ. ಕಾರಣ ಏನಂತಂದ್ರೆ ನಮಗೆ ಮಹಾತ್ಮರು ಶರಣರು ಬಿಟ್ಟು ಹೋದಂಥ ಇದೊಂದು ದೊಡ್ಡ ಆಸ್ತಿ. ಈ ದಾಸೋಹ ಮಾಡುವಂಥ ಭಾವದೊಳಗೆ ಯಾವುದೇ ಹೇಳಿ ಎಲ್ಲ ಪೂಜ್ಯರು ಹೇಳಿದ್ರು, ನಾ ಮಾಡಿನನ್ನುವಂಥ ಭಾವ ಇರಂಗಿಲ್ಲ. ಇಲ್ಲೆಲ್ಲರೂ ಎಲ್ಲ ಮನೆಯಿಂದ ಪದಾರ್ಥಗಳನ್ನು ತಂದು ಇಲ್ಲಿ ಕೊಡ್ತೀರಿ, ಆ ಕೊಟ್ಟ ಮೇಲೆ ಅದೇ ಪದಾರ್ಥ ಆಗೋದಲ್ಲ, ಅದು ಪ್ರಸಾದ ಆಗ್ತದೆ. ಪ್ರಸಾದ ತೆಗೆದುಕೊಂಡ ಮ್ಯಾಗ ನಿಮಗೇನು ಅನುಭವ ಬರ್ತದಲ್ಲ, ಈ ಪ್ರಸಾದ ತೊಗೊಂಡ್ಮ್ಯಾಗ ನಿಮಗೇನು ಆನಂದ ಆಗ್ತದಲ್ಲ, ಅದುವೇ ಬ್ರಹ್ಮಾನಂದ. ಪ್ರಸಾದಸ್ತು ಪ್ರಸನ್ನತ. ಈ ಪ್ರಸಾದ ದಾಸೋಹದೊಳಗೆ ಭಾಳ ಅದ್ಭುತವಾದಂಥ ಶಕ್ತಿ ಅದ. ಒಂದು ಸಣ್ಣ ಉದಾಹರಣೆ ಹೇಳಿ ಮುಗಿಸ್ತೀನಿ, ಯಾಕಂದ್ರೆ ಟೈಮ್ ಭಾಳ ಆಗ್ಯದ. ದಾಸೋಹ ಮಾಡ್ತಕ್ಕಂಥದ್ದು ಪರಂಪರೆ ಎಲ್ಲ ಮಠಗಳಲ್ಲಿ ಅದ. ಹುಬ್ಬಳ್ಳಿ ಒಳಗೆ ಭಾಳ ದೊಡ್ಡ ದಾಸೋಹ ಆಗ್ತಿತ್ತು ಸಿದ್ಧಾರೂಢರು ಇದ್ದಾಗ. ಅಲ್ಲಿ ಕೊಪ್ಪರಿಗೆಗಳನ್ನು ಸಾರು ಮಾಡೋಕೆ ಇವನ್ ನೋಡಿಬಿಟ್ರೆ ನನ್ನಷ್ಟು ಎತ್ತರ ಸಾರು ಮಾಡೋ, ನಿಚ್ಚುಣಿಕೆ ಹೆಚ್ಚು ಸಾರು ಮಾಡ್ತಿದ್ರಲ್ಲಿ. ಅದನ್ನೆಲ್ಲ ದಾಸೋಹ ದಿವಸ ಅಲ್ಲಿ ಅನುಭವ ಅಮೃತ. ಅದು ಸಿದ್ಧಾರೂಢರ ಮಾತು ಕೇಳಲಿಕ್ಕೆ ಎಲ್ಲ ನಾಡಿನ ಎಲ್ಲ ಜನರು ಬರ್ತಿದ್ರು, ದಾಸೋಹ ನಡೀತಿತ್ತು. ಒಬ್ಬ ಹೆಣ್ಮಗಳು ದಿನ ಮುದುಕಿ ಬರೋದು, ದಾಸೋಹದಾಗ ಉಣೋದು, ಹೋಗೋದು, ಅನುಭವದ ಮಾತುಗಳನ್ನ ಕೇಳಿ ಹೋಗೋದು. ಆಕೆ ಒಂದು ಮನಸ್ಸಿನಾಗ ಹುಟ್ಟುತ್ತೆ, ಏನು ಮಾಡ್ಬೇಕು ನಾನು, ಇಷ್ಟೆಲ್ಲ ದಿವಸ ಬಂದು ಉಂಡೀನಿ, ಎಲ್ಲ ಮಾಡೀನಿ, ನಾನು ಸ್ವಲ್ಪ ಏನಾರ ದಾಸೋಹಕ್ಕೆ ಕೊಡಬೇಕಲ್ಲ ಅನ್ನುವಂಥ ವಿಚಾರ ಮಾಡಿದ್ಲು. ವಿಚಾರ ಮಾಡಿ ನಾ ಬಡವಿ ಏನು ಕೊಡಬೇಕು ಅಂತ ತಿಳ್ಕೊಂಡು ಸಿದ್ಧಾರೂಢರ ಹತ್ರ ಬಂದರು. ಆ ಮುದುಕಿ ಬಂದು ಏನು ಹೇಳಿಲ್ಲ, ಯಪ್ಪ ನನ್ನ ಹತ್ರ ಒಂದು ದುಡ್ಡದ, ಇದನ್ನು ತಗೋ, ನೀ ತಗೋ, ದಾಸೋಹ ಮಾಡು ಅಂದ್ಲು. ನೀವಂತವ್ರು ಯಾರಾದ್ರೂ ಏನು ಒಂದು ದುಡ್ಡು ಕೊಟ್ಟರೆ ಏನು ದೊಡ್ಡ ದಾಸೋಹ ಮಾಡೋಕ್ಕಾಗ್ತದೆ ಸರಿ ಅಂತ ಸರಿಸ್ಬಿಡ್ತಿದ್ರು. ಆದ್ರೆ ಸಿದ್ಧಾರೂಢರು ಏನು ಮಾಡಿದ್ರು, ಒಂದು ದುಡ್ಡು ಕೊಟ್ಟಿಲ್ಲ ಅದು ಭಾಳ ಚಲೋ, ನಡಿ ಹೋಗೋಣ ಅಂತ ಹೇಳಿ ಆ ಮುದುಕಿನ ಕರ್ಕೊಂಡು ಬಾಜಾರಕ್ಕೆ ಬಂದು ಏನು ತೊಗೊಂಡ್ರಪ್ಪ ಅಂತಂದ್ರೆ ಕರಿಬೇವು ತೊಗೊಂಡ್ರು. ಒಂದು ಹೊರಿ ಕರಿಬೇವು ತೊಗೊಂಡು ದಾಸೋಹಕ್ಕೆ ಬಂದರು. ಆ ಕರಿಬೇವನ್ನೆಲ್ಲ ಸಾರಿನ ಪಾತ್ರೆ ಒಳಗೆ ಹಾಕಿದ. ನೋಡವ, ಎಲ್ಲ ಬಂದಂಥ ಜನರಿಗೆ ನಿನ್ನ ಒಂದು ದುಡ್ಡಿನಿಂದ ಎಲ್ಲರಿಗೂ ಪ್ರಸಾದ ಮುಟ್ತ ನೋಡು ಅಂತ ಅಂದು ಆಕೆ ತಲೆ ಮ್ಯಾಗ ಕೈ ಇಟ್ಟರು. ಆ ಮುಕ್ತಿ ಹೊಂದಿಲ್ಲ ಅಂದ್ರೆ ಆಕೆಗೆ ಆನಂದ ಆಗಿ ಮರಣ ಹೊಂದ್ಬಿಟ್ಲು. ಕಾರಣ ಏನಂತಂದ್ರೆ, ಒಂದು ಪೈಸಾ ಕೊಟ್ಟರು ಅದನ್ನು ಹೆಂಗೆ ಉಪಯೋಗ ಮಾಡಬೇಕು ಅನ್ನುವಂಥ ಸ್ವಾಮಿಗಳು ಬೇಕಾಗ್ಯಾರ. ನಿಮ್ಮ ಸ್ವಾಮಿಗಳನ್ನು ಹಾಗೆ ಅದಾರ. ಎಲ್ಲರೂ ತಂದು ಕೊಟ್ಟಿದ್ದನ್ನು ಅಲ್ಲಿ ಸಮರ್ಪಣ ಮಾಡಿ ಇಡೀ ಸುತ್ತಮುತ್ತಲು ನೂರಾರು ಹಳ್ಳಿ ಜನರಿಗೆ ಸಂತೃಪ್ತಿ ಆಗಂಗೆ ಅವ್ರು ಹೇಳಿದ್ರಲ್ಲ, ಇಲ್ಲಿ ಸಾರು ಊಟ ಮಾಡಿದ್ರೆ ಎಲ್ಲ ರೋಗಗಳು ಹೋಗ್ತಾವೆ. ನಿಜವಾಗ್ಲೂ ಅವ್ರು ಭವರೋಗ ವೈದ್ಯರೇ. ಇಲ್ಲಿಯ ಪ್ರಸಾದದೊಳಗೆ ಅಂತಹ ಅದ್ಭುತ ಶಕ್ತಿ ಅದ ಮಾಡುವ. ಯಾಕಂದ್ರೆ ಎಲ್ಲರೂ ಭಾವ ಕೂಡಿರ್ತದೆ, ಆ ಭಾವ ನಿಮ್ಗೆ ಏನು ಮಾಡ್ತದ? ಸಂತೃಪ್ತಿಯನ್ನು ಕೊಡ್ತದೆ. ಅಂಥ ಪ್ರಸಾದವನ್ನು, ಮಹಾಪ್ರಸಾದವನ್ನು ನಾವು ದಾರ್ಯಾಗ ಬರೋ ನೋಡಿದ್ವಿ. ನಮ್ಮ ಗಾಡಿ ಒಳಗೆ ಬರ್ಬೇಕಾದ್ರೆ ಭಾಳ ತ್ರಾಸಾಯ್ತು. ಯಾಕಂದ್ರೆ ಅಷ್ಟು ಜನ ಬರೋದು ಹೋಗೋದು ನಡೆದು ಬಿಟ್ಟಿತ್ತು. ಹೀಗಾಗಿ ನಮಗೆ ಸ್ವಲ್ಪ ತಡ ಆಯ್ತು. ನಾ ಕೇಳಿದೆ ಸ್ವಾಮಿಗಳಿಗೆ, ಕೇಳಿದೆ ನಮ್ಮ ಉತ್ತರಾಧಿಕಾರಿಗಳಿಗೆ ಕೇಳಿದೆ, ಏನು ಏನು ಜನಸಾಗರದೆ ಈಗ ಚಾಲು ಆಗೈತ್ರಿ ಬುದ್ಧಿ ಇದು, ಇನ್ನು ಮಧ್ಯಾಹ್ನ ಆದಂಗೆ ಆದಂಗೆ ನೀವು ನೋಡೋಕು ಅಂಥ ಜನ ಎಲ್ಲ ಬರ್ತಾರೆ ಅನ್ನುವಂಥದ್ದು. ಇಲ್ಲಿ ಭೇದ ಭಾವ ಯಾವುದೂ ಇಲ್ಲ, ಇಲ್ಲಿ ಒಂದೇ ಅದ. ಈ ಕಿಚಡಿ ಪ್ರಸಾದ ತಗೋಬೇಕು, ಆನಂದ ಪಡ್ಬೇಕು, ನಮ್ಮ ಜೀವನ ಸಾರ್ಥಕ ಆಗ್ಬೇಕು, ಇಷ್ಟೇ ಒಂದು ಭಾವ. ಈ ಭಾವ ಇಟ್ಕೊಂಡು ಏನು ಬರ್ತೀರಲ್ಲ, ಅದು ನಿಮಗೆ ಕಲ್ಯಾಣ ಮಾಡ್ತದೆ. ಆ ಕಲ್ಯಾಣ ನಿಮಗೆ ಸದಾಕಾಲ ಆಗಲಿ. ಪೂಜ್ಯರು ಅನ್ಕರ ಅವರು ಸಾಕ್ಷಾತ್ ಅಲ್ಲಮ ಪ್ರಭುದೇವರಿದ್ದಂಗೆ ಶಾಂತ ಮೂರ್ತಿಗಳು. ಹಾಗಾಗಿ ಇಡೀ ಈ ಭಾಗದಕ್ಕೆ ಅವರೊಬ್ಬರು ನಡೆದಾಡೋ ದೇವರು. ಅಂಥ ಪೂಜ್ಯರನ್ನ ಇಟ್ಕೊಂಡಂಥ ನೀವೆಲ್ಲ ಧನ್ಯರು ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಮಠಕ್ಕೆ ಅವ್ರು ಬಂದಿದ್ರು. ಅವ್ರ ಅಪ್ಪಗಳು ನೆನಪು ಮಾಡಿದ್ರು ನನಗೆ. <clears throat> ಏನಂದ್ರೆ, ನಮ್ಮ ಗುರುಗಳ ಸೇವಾ ನೀವು ಮಾಡೀರಿ ಅಪ್ಪಗಳು, ಅದಕ್ಕೆ ನಾನು ನಿಮ್ಮ ಮಠಕ್ಕೆ ಬಂದೀನಿ ಅಂತಂದ್ರೆ. ನನಗೆ ಗೊತ್ತಿಲ್ರಿ ಅಪ್ಪಗಳ, ನೆನಪಾಗವಲ್ತು ನನಗಂತ. ಇಲ್ಲ, ನೀವು ಸಣ್ಣವರಿದ್ದಾಗ ಸಿಮ್ಮಡದ ಅಪ್ಪಗಳು ಮುರುಘಾ ಮಠಕ್ಕೆ ಅಲ್ಲಿ ಬರ್ತಿದ್ರು, ಅನೇಕ ದಿವಸ ಅಲ್ಲಿರ್ತಿದ್ರು. ಅವಾಗ ನೀವೆಲ್ಲ ಪೂಜ್ಯರಿಗೆ ಸೇವಾ ಮಾಡ್ತಿದ್ರಿ. ಅವಾಗ ನಮಗೆ ಹೇಳಿದ್ರು, ಇದ್ರೆ ಇರಬೇಕು ಆ ಸಾರಂಗ ಮಠದ ಸಿಂದಗಿ ಸಾರಂಗ ಮಠದ ದೇವ್ರಂಗೆ ಇರ್ಬೇಕು, ಅಷ್ಟು ಸೇವಾ ಮಾಡ್ತೈತೆ ಆ ಮರಿ, ಭಾಳ ಚಲೋ ಐತಿ ಅಂತ ಇದ್ರು. ಅವರು ಪ್ರಭುದೇವ್ರ, ಇವರು ಪ್ರಭುದೇವ್ರ, ಅವರು ಪ್ರಭುದೇವ್ರೆ. ಕಾರಣ ಇಲ್ಲಿ ಹೇಳೋ ತಾತ್ಪರ್ಯ ಏನಂದ್ರೆ, ಸೇವಾ ಧರ್ಮ ಪಹಮಗಹನೋ ಯೋಗಿ ನಾಮ್ಯ ಪಗಮ್ಯಮ್ ಅಂತ. ಸೇವಾ ಮಾಡೋದು ಹೆಂಗೆ ಮಾಡ್ತೀರಿ ನೀವೆಲ್ಲ ಅಂದ್ರೆ, ಅದು ಒಂದು ನಮ್ಮ ಧರ್ಮ, ಇದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಸೇವಾ ಮಾಡ್ತೀರಲ್ಲ, ಅದು ನೀವು ಒಬ್ಬರು ಅಲ್ಲಮ ಪ್ರಭು ಆಗ್ತೀರಿ, ನೀವು ಒಬ್ಬರು ಯೋಗಿ ಆಗ್ತೀರಿ, ನೀವು ಒಬ್ಬರು ಜ್ಞಾನಿ ಆಗ್ತೀರಿ. ಆ ಪ್ರಸಾದ ಸೇವೆ ಅದ್ರೊಳಗೆ ಅಂಥ ಭಾವದ ಆ ದೃಷ್ಟಿಯಿಂದ ನಾವೆಲ್ಲ ಬಂದಂಥ ಪೂಜ್ಯರ ಸೇವಾ ಮಾಡಿದ್ದಕ್ಕೆ ಇಲ್ಲಿ ಮ್ಯಾಲೆ ಬಂದು ಕುಂತೀವಿ ವಿನಃ ಬೇರೆ ಏನೂ ಅಲ್ಲ. ನಾವು ಭಾಳ MA ಕಲ್ತಿರ್ಬೇಕು, ಏನೋ ಕಲ್ತಿರ್ಬೇಕು, ಅದೆಲ್ಲ ಮುಖ್ಯ ಅಲ್ಲ.
ಗುರುಗಳ ಸೇವಾ, ಸಮಾಜದ ಸೇವಾ ಯಾರು ಮಾಡ್ತಾರಲ್ಲ ಅವರಿಗೆ ಸಮಾಜ ಎತ್ತಿ ಹಿಡಿತತಿ, ಸಮಾಜ ಅವ್ರನ್ನ ಭಗವತ್ ಸ್ವರೂಪದಲ್ಲಿ ಕಾಣ್ತದೆ ಅನ್ನೋದಕ್ಕಾಗಿ ಅನೇಕ ಉದಾಹರಣೆಗಳದಾವ. ಇಲ್ಲಿ ಹೇಳಲಿಕ್ಕೆ ಟೈಮ್ ಇಲ್ಲ. ಅಂಥ ಪೂಜ್ಯ ಗುರುಗಳ ಸೇವೆ ಮಾಡಿದ ಮೇಲೆ ಈ ಪೂಜ್ಯರು ನಮ್ಮ ಮಠಕ್ಕೆ ಬಂದು ನನ್ನ ಇಲ್ಲಿ ನೋಡಪ್ಪ, ನಮ್ಮ ಗುರು ಮಾಡಿ ಹೋದಂಥ ಜಾತ್ರೆ ನೀವು ನೋಡಬೇಕು ಅಂತ ತಿಳ್ಕೊಂಡು ನನಗೆ ಕರ್ಕೊಂಬಂದ್ರಲ್ಲ, ಕಣ್ತುಂಬ ನೋಡಿ ಭಾಳ ಖುಷಿಯಾಗಿದೆ. ತುಂಬ ಕಣ್ತುಂಬ ನೋಡಿದ ಮ್ಯಾಗ ಮತ್ತೇನೋ ನೋಡ್ಬೇಕಂತ ಅನ್ಸಂಗಿಲ್ಲ. ಅಂಥ ಜಾತ್ರೆ ಚಿಮ್ಮಡದ ಜಾತ್ರೆ. ನಿರಂತರವಾಗಿ ನೀವೆಲ್ಲ ಮಾಡ್ಕೊಂಡು ಹೋಗ್ಬೇಕು. ನಿಮಗೆಲ್ಲ ಆ ಶಕ್ತಿಯ ಅಲ್ಲಮ ಪ್ರಭು ನಿಮಗೆಲ್ಲ ದಯಪಾಲಿಸಲಿ ಅಂತ ತಿಳ್ಕೊಂಡು ಹೇಳಿ, ಈ ನಾಡಿಗೆ ಸುಖ ಸಮೃದ್ಧಿ ಶಾಂತಿಯನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡಿ.